ನಮಸ್ಕಾರ ಸ್ನೇಹಿತರೆ, ರಹಸ್ಯ ಜಗತ್ತು ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮಗೆ ಸಾಮಾನ್ಯವಾಗಿ ಈ ಹಾವುಗಳು ಮತ್ತು ಅದರ ವಿಷವು ಎಷ್ಟು ಮಾರಣಾಂತಿಕವಾಗಿರುತ್ತದೆ ಎಂದು ತಿಳಿದಿರುತ್ತದೆ. ಆದರೆ ಈ ಸಮುದ್ರದ ನೀರಿನಲ್ಲಿ ಹಾವುಗಳು ಇರುತ್ತವೆ. ಅವು ಭೂಮಿಯ ಮೇಲೆ ಇರುವ ಹಾವುಗಳಿಗಿಂತ ಎಷ್ಟೋ ಪಟ್ಟು ವಿಷಕಾರಿಯಾಗಿರುತ್ತದೆ ಎಂದು ತಿಳಿದಿದೆಯೇ? ಹೌದು ಸ್ನೇಹಿತರೆ, ಸಮುದ್ರದಲ್ಲೂ ಅನೇಕ ವಿಷಕಾರಿ ಹಾವುಗಳು ಇರುತ್ತವೆ. ಇವುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ಸಮುದ್ರದ ಹಾವುಗಳು ನೀರಿನಲ್ಲಿ ಬದುಕಲು ವಿಶೇಷವಾಗಿ ತಯಾರಾಗಿವೆ. ಅವು ಚಪ್ಪಟೆಯಾದ ಬಾಲವನ್ನು ಹೊಂದಿದ್ದು, ಬಾಲವನ್ನು ಅಕ್ಕಪಕ್ಕಕ್ಕೆ ಚಲಿಸುವ ಮೂಲಕ ಈಜುತ್ತವೆ. ಇವುಗಳ ಶ್ವಾಸಕೋಶಗಳು ಹೆಚ್ಚುವರಿ ಆಮ್ಲಜನಕವನ್ನು ಸಹ ಹಿಡಿದಿಟ್ಟುಕೊಳ್ಳುತ್ತದೆ. ಸುಮಾರು 60 ಗಂಟೆಗಳ ಕಾಲದವರೆಗೂ ನೀರಿನ ಅಡಿಯಲ್ಲಿ ಉಳಿಯಲು ಇವು ಅನುವು ಮಾಡಿಕೊಡುತ್ತದೆ. ಅಂದರೆ ಇವು ಆಮ್ಲಜನಕದ ಅವಶ್ಯಕತೆ ಇದ್ದಾಗ ನೀರಿನ ಮೇಲ್ಭಾಗಕ್ಕೆ ಬಂದು ಉಸಿರಾಡುತ್ತವೆ. ಆದರೆ ಹಳದಿ ಹೊಟ್ಟೆಯ ಸಮುದ್ರ ಹಾವು ಮಾತ್ರ ನೂರಾರು ಮೈಲಿಗಳಷ್ಟು ಸಾಗರಕ್ಕೆ ಈಜುತ್ತದೆ. ಈ ಸಮುದ್ರದ ಹಾವು ತನ್ನ ಸಂಪೂರ್ಣ ಜೀವನವನ್ನು ನೀರಿನಲ್ಲಿ ಕಳೆಯುವ ಏಕೈಕ ಸರೀಸೃಪವಾಗಿದೆ. ಸಮುದ್ರದ ಹಾವುಗಳು ನಾಗರ ಹಾವು ಮತ್ತು ಕಾಮನ್ ಕ್ರೇಟ್ ಹಾವುಗಳ ಕುಟುಂಬಕ್ಕೆ ಸೇರಿವೆ. ಸಮುದ್ರದ ಹಾವುಗಳಲ್ಲಿ ಸುಮಾರು 50 ಜಾತಿಗಳು ಅಥವಾ ವಿಧಗಳಿವೆ. ಹೆಚ್ಚಿನವು ಏಷ್ಯಾ, ಆಸ್ಟ್ರೇಲಿಯಾ ಮತ್ತು ಪೆಸಿಫಿಕ್ ದ್ವೀಪಗಳಲ್ಲಿ ಕಂಡುಬರುತ್ತವೆ. ಸಮುದ್ರದ ಹಾವುಗಳು ಬೆಚ್ಚಗಿನ ಕರಾವಳಿ ನೀರಿನಲ್ಲಿ ವಾಸಿಸುತ್ತವೆ. ಅವುಗಳನ್ನು ನದಿಗಳು, ಸರೋವರಗಳು ಮತ್ತು ಜೌಗು ಪ್ರದೇಶಗಳಲ್ಲಿಯೂ ಕಾಣಬಹುದು. ಈ ಸಮುದ್ರದ ಹಾವುಗಳು ವಿಷ ಅಥವಾ ವಿಷವನ್ನು ಒಳಗೊಂಡಿರುವ ಸಣ್ಣ ಟೊಳ್ಳಾದ ಕೋರೆ ಹಲ್ಲುಗಳನ್ನು ಹೊಂದಿರುತ್ತವೆ. ಈ ವಿಷವು ತುಂಬಾ ಮಾರಣಾಂತಿಕಕಾರಿ ಮತ್ತು ಅಪಾಯಕಾರಿಯಾಗಿವೆ. ಈ ಸಮುದ್ರದ ಹಾವುಗಳು ನೀರಿನಲ್ಲಿರುವ ಈಲ್ಸ್, ಮೀನು ಮತ್ತು ಮೀನಿನ ಮೊಟ್ಟೆಗಳನ್ನು ತಿನ್ನುತ್ತವೆ. ಈ ಸಮುದ್ರದ ಹಾವುಗಳು ಭೂಮಿಯ ಮೇಲೆ ಇರುವ ವಿಷಕಾರಿ ಹಾವುಗಳಿಗಿಂತ ಎಷ್ಟೋ ಪಟ್ಟು ವಿಷಕಾರಿಯಾಗಿರುತ್ತದೆ. ವಿಡಿಯೋದಲ್ಲಿ ತೋರಿಸುತ್ತಿರುವ ಡುಬೊಯ್ಸ್ ಎಂಬ ಹೆಸರಿನ ಈ ಹಾವು ತುಂಬಾ ವಿಷಕಾರಿಯಾಗಿದ್ದು, ಭೂಮಿಯ ಮೇಲಿನ ಅತ್ಯಂತ ವಿಷಕಾರಿ ಹಾವಾದ ಇನ್ಲ್ಯಾಂಡ್ ತೈಪಾನ್ಗೆ ಸಮನಾಗಿ ಇದನ್ನು ಹೋಲಿಸಬಹುದು. ಈಗ ತೋರಿಸುತ್ತಿರುವ ಬೆಲ್ಚರ್ಸ್ ಸೀ ಸ್ನೇಕ್ ಎಂಬ ಹೆಸರಿನ ಈ ಹಾವು ಇಡೀ ಭೂಗೋಳದಲ್ಲೇ ಅತ್ಯಂತ ವಿಷಕಾರಿ ಹಾವಾಗಿದ್ದು, ಭೂಮಿಯ ಮೇಲಿನ ಅತ್ಯಂತ ವಿಷಕಾರಿ ಹಾವಾದ ಇನ್ಲ್ಯಾಂಡ್ ತೈಪಾನ್ ವಿಷಕ್ಕಿಂತ ಇದರ ವಿಷವು 100 ಪಟ್ಟು ಅಧಿಕ ಮಾರಣಾಂತಿಕವಾಗಿದೆ. ಇದರ ಕೆಲ ಡ್ರಾಪ್ ಸಾಕು ಸುಮಾರು 2000 ಜನರನ್ನು ಸಾಯಿಸಲು. ಅಷ್ಟು ಅಪಾಯಕಾರಿ ಈ ಹಾವಿನ ವಿಷ.
ಈ ರೀತಿ ಸಮುದ್ರದಲ್ಲಿ ಅನೇಕ ವಿಷಕಾರಿ ಹಾವುಗಳು ಇವೆ. ಆದರೆ ಇವು ಮನುಷ್ಯನ ಹೆಚ್ಚು ಸಂಚಾರ ಇಲ್ಲದ ಸಮುದ್ರದಲ್ಲಿ ಇರುವುದರಿಂದ ಇವುಗಳ ಕಡಿತಕ್ಕೆ ಒಳಗಾಗಿ ಮನುಷ್ಯ ಸಾಯುವುದು ಕಡಿಮೆ. ಆದರೂ ಮೀನುಗಾರರು ಮತ್ತು ಕೆಲ ಡೈವರ್ಸ್ಗಳು ಇದರ ಕಡಿತಕ್ಕೆ ಒಳಗಾಗಿ ತೊಂದರೆಗೆ ಸಿಕ್ಕಿಕೊಳ್ಳುತ್ತಾರೆ. ಆದ್ದರಿಂದ ನೆಕ್ಸ್ಟ್ ಟೈಮ್ ನೀವು ಸಹ ಬೀಚ್ಗಳಿಗೆ ಹೋದಾಗ ಸ್ವಲ್ಪ ಹುಷಾರಾಗಿ ಇರುವುದು ಒಳ್ಳೆಯದು.
ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.